ನಮ್ಗೇನಂತ ಗೊತ್ತಾಕತ್ತ ಮಾತಾಡಕ್ಕೆ?
ಅಮ್ಮ ನಮಸ್ಕಾರ.
ನಮಸ್ಕಾರ.
ಯಾವ ಊರಿದು?
ಜೋಗೇರಳ್ಳಿ.
ಜೋಗೇನಹಳ್ಳಿ.
ಜೋಗೇರಳ್ಳಿ.
Okay okay okay. ಸರ್ಕಾರಿ ಶಾಲೆ ಇದೆಯಾ ಇಲ್ಲಿ?
ಇಲ್ಲೇ ಪಕ್ಕದಾಗ ಐತಿ.
ಎಷ್ಟು ಮಕ್ಳಿದ್ದಾರೆ?
17 ಅದ.
17 ಮಕ್ಳುಗಳು. ಮೇಷ್ಟ್ರುಗಳೆಲ್ಲ ಬರ್ತಾರೆ?
ಮೇಷ್ಟ್ರು ಒಬ್ರೇ ಇರೋದು.
ಒಬ್ರೇಯಾ?
ಅವರು ಟ್ರಾನ್ಸ್ಫರ್ ಆಗಿ ಹೋದ್ರು.
ಆಯ್ತಾಯ್ತು, ಇರ್ಲಿ, ಇರ್ಲಿ.
ಬರ್ತಾವ್ರೆ ಬರ್ತಾವ್ರೆ. ಮೇಷ್ಟ್ರು ಎಲ್ಲಿ ಬರ್ತಾರೆ?
ಆಯ್ತಾಯ್ತಾಯ್ತು.
ಅಲ್ಲ ಹೇಳೋದೇನು ಬರಲ್ಲ ಅವರು.
ಈಗ ಸರ್ಕಾರ KPS ಶಾಲೆ ಅಂತ ಮಾಡಕ್ ಹೊರಟಿದೆ, ಗ್ರಾಮ ಪಂಚಾಯತಿಗೆ ಒಂದ್ರಂಗೆ, ಓಕೆನಾ? ಗ್ರಾಮ ಪಂಚಾಯತಿಗೆ ಒಂದು ಅಂದ್ರೆ 4-5 ಹಳ್ಳಿಗಳಿಗೆ ಒಂದು. ಹಂಗ್ ಮಾಡಿದ್ರೆ ಎಲ್ಲಿ ಕಡಿಮೆ ಮಕ್ಳಿದಾವೋ ಅವೆಲ್ಲನೂ ಆ ಸ್ಕೂಲ್ಗೆ ವಿಲೀನ ಮಾಡ್ಬಿಡ್ತಾರೆ. ಅವಾಗ ಇಲ್ಲಿ ಒಂದು ಮಗು ಸರ್ಕಾರಿ ಶಾಲೆಗೆ ಅಡ್ಮಿಷನ್ ಆಗಿದ್ರು ಮುಚ್ಚಲ್ಲ ಅಂತ ಹೇಳ್ತಾರೆ. ಹಂಗ್ ಮಾಡ್ತಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಇಲ್ಲ ಇಲ್ಲ,
ಇಲ್ಲ,
ಹಾ
ನಮ್ಮ ಸ್ಕೂಲ್ ನಮ್ಮೂರಲ್ಲಿ ಬರ್ತಾರೆ.
17 ಜನ ಹೋಗ್ತಾರೆ.
ಹಾ
ನಮ್ಮೂರಲ್ಲಿ
ಏ ಎಲ್ಲ ಒಳಕ್ ಹೋಗತ್ತೆ,
ಹಾ ಹಾ
13, 14, 17 ಜನ 18 ಜನ ಸ್ಕೂಲ್ ಹುಡುಗರು ಬಂದೇ ಬರ್ತಾರೆ.
ಹಾ.
ಎಲ್ಲ ಒಳಕ್ ತುಂಬ್ಕೊಂತ ಮಾರಾಯ, ಗುಂಡು ಮಾಡೋರು ಯಾರಲ್ಲ.
ದಿನನಿತ್ಯ ಪಾಠ ನಡೀತೈತೆ. ಮೇಡಮ್ ಬರ್ತಾರೆ.
ಈ KPS ಶಾಲೆ ಅಂತ ಮಾಡಿದ್ರೆ ಈ ಮಕ್ಳುಗಳನ್ನೆಲ್ಲ ಅಲ್ಲಿಗೆ ವಿಲೀನ ಮಾಡ್ಬಿಡ್ತಾರೆ ಅಂದ್ರೆ ಅಲ್ಲಿಗೆ ಹೋಗ್ಬೇಕಾಗುತ್ತೆ 3-4 ಕಿಲೋಮೀಟರ್ಗೆ.
ಮೇಷ್ಟ್ರು ಎಲ್ಲ
ಇಲ್ಲ ಇಲ್ಲ ಇಲ್ಲ,
ಹಾ
ಹಂಗಾಗಲ್ಲ.
ನಮ್ಮೂರ್ಗೆ ಇಲ್ಲಿ ಗೌರ್ಮೆಂಟ್ ಸ್ಕೂಲ್ ಐತೆ, ಸರ್ಕಾರಿ ಸ್ಕೂಲು ನಾವು ಬಿಟ್ಕೊಡಕ್ಕಾಗುತ್ತಾ?
ಇಲ್ಲೇ ಇರ್ಬೇಕು, ಅವ್ರವ್ರ ಊರಾಗೆ ಇರ್ಬೇಕು, ಬೇರೆ ಊರಿಗೆಲ್ಲ ಹೋಗಕ್ಕಾಗಲ್ಲ.
ಹಾ
ಹಾ,
ನಮ್ಮೂರಾಗೆ ಮಾಡ್ಬೇಕು.
ಇವಾಗ KPS ಶಾಲೆ ಬಗ್ಗೆ ನಿಮ್ಗೆ ಗೊತ್ತು, ಏನ್ ಮಾಡ್ತಾರೆ ಅಂತ ಮುಂದೆ?
ಏನ್ ಮಾಡ್ತಾರೆ ಅದೇ ನೀವ್ ಹೇಳ್ದಲ್ಲ
ಅದು ಅವ್ರಿಗೆ ಗೊತ್ತು.
KPS ಅಂದ್ರೆ
ಈಗ
ಹಾ
ಅದೇ
ಕರ್ನಾಟಕದಿಂದ.
ಮಾಡ್ತಾರೆ,
ಹಂಗ್
ಕಡಿಮೆ ಎಲ್ಲ
ಹಂಗಾಗಲ್ಲ.
ಹಾ
ತಗೊಂಡಾಗ ಹೋಗ್ತಕ್ಕ ಹಾಕೋದು.
ನಮ್ಮ ಊರಾಗೆ ಇರ್ಬೇಕು, ಅವ ಊರಾಗೆ ಇರ್ಬೇಕು ಸ್ಕೂಲು.
ಸರ್ಕಾರದವ್ರು ಹೇಳ್ತಾರೆ ಒಂದು ಮಗುವೇ ಅಡ್ಮಿಷನ್ ಆಗಿದ್ರೆ ಸರ್ಕಾರಿ ಶಾಲೆಗೆ ಮುಚ್ಚಲ್ಲ ಅಂತ ಹೇಳ್ತಾರೆ. ಆದ್ರೆ ಒಂದ್ ಮಗುಗೆ ಒಂದ್ ಟೀಚರ್ಸ್ನ ಕೊಡ್ತಾರೆ ಅಂತ ಅನ್ಸುತ್ತಾ ನಿಮ್ಗೆ ನಿಜವಾಗ್ಲು?
ಒಂದ್ ಮಗುಗೆ ಯಾರು ಮಾಡಲ್ಲ,
ಒಂದ್ ಮಗಿ ಕೊಡಲ್ಲ.
ಒಂದ್ ಮಗುಗೆ
5 ಮಕ್ಳಿದ್ರು ಮಾಡ್ಬೇಕು
ಅದಕ್ಕೆ ಒಂದ್ ಊರೊಳಗಡೆನೆ, ನಮ್ಮ ಊರೊಳಗಡೆನೆ ಅದು ಊರಾಗೆ ಸ್ಕೂಲ್ ಇರ್ಬೇಕು.
ಸರ್.
ಹಾ
5 ಮಕ್ಳಿದ್ರು ಮಾಡ್ಲೇಬೇಕು.
ಹಾ, ಸ್ಕೂಲ್ ಇದ್ರೆ ಅದು ಚಂದ. ನಾವು ಊರಿಂದ ಊರಿಗೆ ಎಲ್ಲೋ ಮಧ್ಯದಾಗ ಮಾಡ್ತಾರೆ, ನಾವು ಹೋಗಕ್ಕಾಗಲ್ಲ.
ಮಕ್ಳು ಸ್ಕೂಲ್
ಮಕ್ಕಳೆಲ್ಲ ಎಲ್ಲೋ ಹೋಗ್ತಾರೆ.
ಹೌದು.
ಅವಾಗ ಏನ್ ಮಾಡ್ತಾರೆ ಅಂದ್ರೆ ಊರಿಂದ ಊರಿಗೆ ಆರು ಊರ್ಗೊಂದು ಮಾಡಿದ್ರೆ ಅವಾಗ ಏನ್ ಮಾಡ್ತಾರೆ, ಪ್ರೈವೇಟ್
ಹಾ ಹಾ
KPS ಅಂತ ಬಂದೈತಲ್ಲಮ್ಮ ಇವಾಗ
ಶಾಲೆಗೆ ಸೇರಿಸ್ತಾರೆ.
ಪ್ರೈವೇಟ್ ಶಾಲೆಗೆ ಸೇರಿಸ್ತಾರೆ.
ಗೌರ್ಮೆಂಟ್
ಇವಾಗ ಸರ್ಕಾರ ಪ್ರತಿ ವರ್ಷ ಸರ್ಕಾರ ಇವಾಗ
ಅಷ್ಟೇ ಆಗೋದು.
5 ಹುಡುಗ 5
50,000 ರಿಂದ 60,000 ಬರೀ ಅತಿಥಿ ಶಿಕ್ಷಕರನ್ನೇ ನೇಮಕ ಮಾಡ್ಕೊತೈತೆ.
ಹಾ,
ಇವ್ರು ಹೇಳ್ತಾರೆ ನಾವು KPS ಶಾಲೆ ಮಾಡಿದ್ರು ಸಹ, KPS ಶಾಲೆಗಳನ್ನ ಉನ್ನತೀಕರಣ ಮಾಡಿದ್ರು ಸಹ ಒಂದ್ ಮಗು ಸರ್ಕಾರಿ ಶಾಲೆಗೆ ಅಡ್ಮಿಷನ್ ಆಗಿದ್ರು ನಾವು ಆ ಶಾಲೆನ ಮುಚ್ಚಲ್ಲ ಅಂತ ಹೇಳ್ತಾರೆ. ಓಕೆನಾ?
ಹೌದು,
ಅದ್ ನಿಜ ಅನ್ಸುತ್ತಾ? ನಿಜವಾಗ್ಲೂ ಮಾಡ್ತಾರೆ ಅನ್ಸುತ್ತಾ?
ಮಾಡಲ್ಲ.
ಮಾಡ್ಬೋದೇನೋ ಹೇಳಕ್ಕಾಗಲ್ಲ.
ಒಂದ್ ಮಗುಗೆ ಏನ್ ಮಾಡ್ತಾರೆ?
ಒಂದ್
ಅಲ್ಲ ಹೇಳಿದ್ದು, ಒಂದ್ ಮಗು ಇದ್ರೆ ಸ್ಕೂಲಲ್ಲಿ
ಒಂದ್ ಮಗಿಗೆ ಒಬ್ಬ ಟೀಚರ್ ಯಾರು ಕೊಡ್ತಾರೆ?
5 ಮಕ್ಳು
ಈಗ ಅತಿಥಿ ಶಿಕ್ಷಕರನ್ನೇ ನೇಮಕ ಮಾಡ್ಕತ, ಶಿಕ್ಷಕರನ್ನೇ ನೇಮಕ ಮಾಡ್ತಾ ಇಲ್ಲ, ಬರೀ ಅತಿಥಿ ಶಿಕ್ಷಕರನ್ನ 8,000 10,000 12,000 ಕೊಟ್ಟು ನೇಮಕ ಮಾಡ್ಕೊತಾವ್ರೆ.
ಅವ್ರನ್ನ ಮೇಷ್ಟ್ರುಗಳ್ನ ತಗೊಳಂಗೆ.
ಅವಾಗ ಒಂದ್ ಮಗುಗೆ ನಿಜವಾಗ್ಲೂ ಒಂದ್ ಶಿಕ್ಷಕರನ್ನ ಕೊಟ್ಟು ಪಾಠ ಮಾಡ್ತಾರೆ ಅಂತ ಅನ್ಸುತ್ತಾ ಅಂತ?
ಇಲ್ಲ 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 ಇಲ್ಲ
ಮಾಡಲ್ಲ ಮಾಡಲ್ಲ,
ಹಾ
ಇಲ್ಲ, ಒಂದ್ ಶಿಕ್ಷಕರಿಗೆ
5 ಮಕ್ಳು ಇರ್ಬೇಕು.
ಹಾ
ಒಂದ್ ಮಗುಗೆ ಒಬ್ಬರನ್ನ ಕೊಟ್ಟು ಪಾಠ ಮಾಡ್ತಾರೆ.
ಏ ನಮ್ಮೂರ ಮೇಷ್ಟ್ರಿಲ್ಲ
ಮಾಡ್ಸಲ್ಲ ಅವರು.
ಹೌದು,
ಇವಾಗ.
ಗೊತ್ತು.
ಹೌದು, ನಿಮ್ಮ ಅಭಿಪ್ರಾಯ.
ಈಗ ಬೇರೆ ಸಲ ಹಾಕೋನ್ಕೆ ಮತ್ತೆ ಈಗ ಹೇಳಿದ್ರು ಮನೇಲಿ ಮತ್ತೆ ಇಲ್ಲಿಗೆ ಹಾಕ್ತಾರಂತೆ ತಿರ್ಗಾ.
ಈ KPS ಶಾಲೆಗಳಿಗೆ ಅವರು ನಾವು ವ್ಯಾನ್ನು ಕೊಡ್ತೀವಿ, ಸಾರಿಗೆ ವ್ಯವಸ್ಥೆನೂ ಕೊಡ್ತೀವಿ, ಕಳಿಸ್ಬೇಕು ಅಂತ ಹೇಳ್ತಾರೆ. ನಿಜವಾಗ್ಲೂ ಕಳಿಸ್ಕೊಟ್ಟು ಅವೆಲ್ಲ ವ್ಯವಸ್ಥೆ ಮಾಡ್ಕೊಡ್ತಾರ ಅವರು?
ಈಗಿರೋದು ಒಬ್ರು.
ಮಾಡಲ್ಲ ಮಾಡಲ್ಲ.
ಮಾಡಲ್ಲ ಮಾಡಲ್ಲ,
ಮಾಡಲ್ಲ.
ಒಂದಿನ ಬರ್ತಾರೆ, ಒಂದಿನ ಬರಲ್ಲ.
ಹ್ಮ್.
ಹಾಂ, ಅವಾಗ ಏನು ಮಾಡೋದು?
ಅವಾಗ ಏನ್ ಮಾಡೋದು ಅಂತೀರಾ?
ಹಾಂ, ಅದಕ್ಕೇನೆ ಇಲ್ಲೇ ಊರುಗಳಾಗೆ ಇರ್ಬೇಕು ಸ್ಕೂಲು.
ಊರುಗಳಾಗೆ ಇರಬೇಕು.
ಊರುಗಳಾಗಿದ್ರೆ ಒಳ್ಳೆಯದು.
ಹ್ಮ್
ಹಾಂ, ಬೇರೆ ಊರಾಗೆಲ್ಲ ಅವ್ರು ವ್ಯಾನ್ ಒಂದಿನ ಕೆಟ್ಟತ್ತದೆ, ಒಂದಿನ ಓಡ್ ಬರ್ತಾರೆ, ಹೋಗೋಕ್ಕಾಗಲ್ಲ ಬರೋಕ್ಕಾಗಲ್ಲ, ಟ್ರಾಫಿಕ್ಗಳು
ಬೇರೆ ಊರಿಗೆ ಎಲ್ಲಿ ಹೋಗ್ತಾರಪ್ಪ?
ಹ್ಮ್.
ಈಗಿನ ಕಾಲದಾಗೆ ಇದಾಗ್ತದೆ.
ಮಕ್ಕಳು ಕಳ್ಸಲ್ಲ.
ಮಕ್ಕಳು
ಮಕ್ಕಳು ಕಳ್ಸಲ್ಲ ಅವಾಗ.
ಅವಾಗ ಏನು ಮಾಡ್ತಾರೆ ಅಂದರೆ ಪ್ರೈವೇಟ್ ಶಾಲೆಗೆ ಕಳಿಸ್ತಾರೆ.
ಹ್ಮ್ ಹ್ಮ್.
ವ್ಯಾನ್ ಬಂದು ಮನೆ ತನಕ ಕರ್ಕೊಂಡು ಹೋಗ್ತದೆ, ಕರ್ಕೊಂಡ್ಬಂದು ಬಿಡ್ತಾರೆ.
ಆಮೇಲೆ ನೆಕ್ಸ್ಟ್ KPS ಶಾಲೆಗಳ ಗತಿನೂ ಈ ಸರ್ಕಾರಿ ಶಾಲೆಗಳ ಗತಿನೇ ಯಾವಾಗ್ಲೂ ಅಷ್ಟೇ.
ಹಂಗೆ ಆಗೋದು, ಹಂಗೆ ಆಗೋದು ಅದನ್ನು.
ಹ್ಮ್.
ಈಗ 5 ಮಕ್ಳಾದ್ರೂ ಇರ್ಲೇಬೇಕು ಗೌರ್ಮೆಂಟ್ ಸ್ಕೂಲ್ಗೆ.
ಹಾ.
5 ಮಕ್ಳಾದ್ರೂ
ನಮ್ಮೂರಾಗ 17 ಅದಾವೆ.
ಹ್ಮ್ ಹ್ಮ್.
ಒಂದು ಮೇಡಮ್ಗೆ 5 ಮಕ್ಳು.
80ಕ್ಕಿಂತ ಕಡಿಮೆ ಇದ್ರೆ ಆ ಶಾಲೆಗಳು KPS ಶಾಲೆಗೆ ವಿಲೀನ ಆಗ್ಬಿಡುತ್ತೆ.
ಹಾಂ,
ಅವಾಗ ಏನ್ ಮಾಡ್ತೀರಾ? ಕಳಿಸ್ತೀರಾ ಅಲ್ಗಂಟ?
ಅಲ್ಲಿ ಕಳ್ಸಲ್ಲ,
ನಂಬಿಕೆ ಇದೆಯಾ?
ಕಳ್ಸಲ್ಲ ಬಿಡಿ, ಎಲ್ಲ
ಓಕೆ.
ಪ್ರೈವೇಟಿಗೆ ಸೇರಿಸ್ತಾರೆ.
ಪ್ರೈವೇಟಿಗೆ ಸೇರಿಸ್ಬಿಡ್ತಾರೆ, KPS ಕಳ್ಸಲ್ಲ.
ಹಂಗಾದ್ರೆ
ಪ್ರೈವೇಟ್ ಕಳಿಸ್ತೀವಿ.
ಹಾಂ, ಪ್ರೈವೇಟ್ಗೆ. ಓಕೆ.
ಇಂಗ್ಲೀಷ್ ಮೀಡಿಯಮ್ಗೆ ಹಾಕ್ತಾರೆ ಎಲ್ಲ.
ಇಂಗ್ಲೀಷ್ ಮೀಡಿಯಂ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. LKGಯಿಂದ PUCವರೆಗೆ ಇಂಗ್ಲೀಷ್ ಮೀಡಿಯಂ ಕೊಡ್ತೀವಿ ನಾವು KPS ಶಾಲೆಗಳಲ್ಲಿ. LKGಯಿಂದ PUCವರೆಗೂ ಇಂಗ್ಲೀಷ್ ಮೀಡಿಯಂ ಕೊಡ್ತೀವಿ, ಕನ್ನಡ ಮೀಡಿಯಂ ಕೊಡ್ತೀವಿ, ಎಲ್ಲದು ಸಹ ಒಂದೇ ಕಡೆ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ ಅವರು.
ಹ್ಞೂ,
ಕಷ್ಟ.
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 ಇಲ್ಲಿಂದ ಅಲ್ಲಿ ಗಂಟ ಹೋಗೋಕ್ಕಾಗಲ್ಲ.
ಹ್ಮ್
ಎಲ್ಲಿ ಎಷ್ಟು ಈಗ ನಾವು ತಾವರೆಕೆರೆಗಾದ್ರೂ ಮಾಡ್ತೀವಿ,
ಸೊ ಇಲ್ಲಿದ್ರೆ ನಮ್ಮೂರಲ್ಲಿ.
ಹ್ಮ್.
ಮತ್ತೆ ಇಲ್ಲಾಂದ್ರೆ ಚಾಣಕ್ಯನಲ್ಲಿ ಇಂಗ್ಲೀಷ್ ಮೀಡಿಯಂ ಮಾಡಿದ್ರೆ ಮಾಡ್ತೀವಿ.
ಹಾಂ
ಮತ್ತೆ ನೀವು ಬೆಂಗಳೂರಾಗೆಲ್ಲ ಸೆಂಟ್ರಲ್ ಮಾಡಕ್ ಹೋದ್ರೆ ನಾವ್ ಇಲ್ಲಿಂದ ಮಕ್ಳನ್ನ ಅಲ್ಲಿಗೆ ಅಟೆಂಡ್ ಮಾಡೋಕ್ಕಾಗುತ್ತಾ?
ಹಾಂ. ಅಲ್ಲ, ಈಗ ಒಂದು ನಾಲ್ಕೈದು ಹಳ್ಳಿಗಳು ಒಂದು ಅಂತ, ಗ್ರಾಮ ಪಂಚಾಯತಿಗೆ ಒಂದರಂತೆ ಅಂತ ಹೇಳ್ತಾ ಇರೋದು ಅವರು.
ಗ್ರಾಮ ಪಂಚಾಯತಿ ತಾವರೆಕೆರೆ
ಇದೆ
ಹೇಳ್ತಾರೆ, ಆಗಲ್ಲ,
ಚಾಣಕ್ಯನಹಳ್ಳಿ.
ಸಮರಪಾಳ್ಯ, ನಾಗನಹಳ್ಳಿ,
ಜಾಸ್ತಿ
ಹಾಂ,
ಹ್ಮ್.
ಮಾರೇನಹಳ್ಳಿ, ಜೋಗಿರಹಳ್ಳಿ ಹಿಂಗೆ ಅಂತ ಟೀಚರ್ ಹೇಳಿದ್ರು.
ಎಲ್ಲ ತಾವರೆಕೆರೆ ಚಾಣಕ್ಯನಹಳ್ಳಿನೇ ಬರೋದು. ಹ್ಞೂ,
ಈ ಹಳ್ಳಿಯವರು ಬಡ ಮಕ್ಕಳುಗಳನ್ನ ಸೇರ್ಸೋದಕ್ಕೆ ತುಂಬಾ ಕಷ್ಟ ಅನುಭವಿಸ್ತಾರೆ.
ಹೌದು.
ಹ್ಮ್. ಸರಿ ಅಮ್ಮ, ಆಯಿತು.
ಓಕೆ.
KPS ಶಾಲೆಗಳ ಬಗ್ಗೆ ನಮ್ಮ ಗ್ರಾಮೀಣ ಭಾಗದ ಜನರಿಗೆ ಎಷ್ಟು ಗೊತ್ತು, ಏನು ಗೊತ್ತು, ಮತ್ತು ಮುಂದೆ ಏನು ಅವರು ಎಂಥ ಒಂದು ಅದ್ರ ಬಗ್ಗೆ ಅರಿವು ಮೂಡಿದೆ ಅನ್ನೋದನ್ನ ನಾನಿಲ್ಲಿ ಕೇಳಕ್ಕೆ ಬಂದಿದ್ದೀನಿ. ಇದು ಯಾವೂರು ಅಮ್ಮ?
ಜೋಗೇರಳ್ಳಿ, ತಾವರೆಕೆರೆ ಗ್ರಾಮ, ತಾವರೆಕೆರೆ
ಹಾಂ ಹಾಂ
ಹೋಬಳಿ
ಹೋಬ್ಳಿ, ಬೆಂಗಳೂರು ದಕ್ಷಿಣ ತಾಲೂಕು, ಜೋಗೇರಳ್ಳಿ ಗ್ರಾಮ.
ಹಾಂ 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 ಹಾಂ. ನಿಮ್ಮ ಹೆಸರು?
ಭಾರತಮ್ಮ ಅಂತ,
ಭಾರತಮ್ಮ. ನಿಮ್ಮ ಹೆಸರು ಅಮ್ಮ?
ಶಿವಗಂಗಮ್ಮ.
ಶಿವಗಂಗಮ್ಮ ಅಂತ.
ಶಿವಗಂಗಮ್ಮ. ಈ KPS ಶಾಲೆ, ಕರ್ನಾಟಕ ಪಬ್ಲಿಕ್ ಶಾಲೆ ಅಂದರೆ ಏನು ಅಂತ ಗೊತ್ತಾ ನಿಮಗೆ?
ಅದು ನಮಗೆ ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಹೇಳ್ತಾರೆ ಸರ್. ಅದು ಗೌರ್ಮೆಂಟ್ ಸೇರಿಲ್ಲ ಅಂತ ನಮಗೂ ಅರ್ಥ ಆಯಿತು.
ಹಾಂ ಹಾಂ
ಅದು ಬೇಡ, ನಮಗೆ ಊರಲ್ಲೇ ಸರ್ಕಾರಿ ಶಾಲೆ ಬೇಕು.
ಹಾಂ. ಅದು ಗೌರ್ಮೆಂಟ್ದಾರಾಗಲಿ ಖಾಸಗಿನಾರಾಗಲಿ ಅದು ಬೇಕಾಗಿಲ್ಲ ನಿಮಗೆ.
ನಮಗೆ ಇಲ್ಲೇ ಬೇಡ, ನಮಗೆ ಬೇಡ.
ಹಾಂ ಹಾಂ. ಏನು ಗೊತ್ತು ಅದ್ರ ಬಗ್ಗೆ ನಿಮಗೆ?
ನಮಗೆ ಅದೇ ಮಕ್ಕಳನ್ನ ಇಲ್ಲಿಂದ ಅಲ್ಲಿಗೆ 1-2 ಮಕ್ಳು ಇರ್ತವೆ. ಮತ್ತು ಇಲ್ಲಿ ನಮ್ಮ ಗೌರ್ಮೆಂಟ್ ಸ್ಕೂಲ್ ಬೇಡ, ನಮಗಿಲ್ಲ, ನಮ್ಮ ಮಕ್ಳು ಯಾರು ಬರಲ್ಲ ಅಂದರೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ.
ಹಾಂ
ಒಂದೇ ಸಮ ನಾವು ಅಲ್ಲಿ ಕಳ್ಸೋಕ್ಕಾಗಲ್ಲ, ಬಡವರೆಲ್ಲ ಅಲ್ಲಿ ಕೂಲಿ ಮಾಡ್ತಾಯಿರ್ತಾರೆ.
ಹಾಂ.
ಮಕ್ಕಳನ್ನ ಇಲ್ಲೇ ಓದಿಸ್ಕೊಂಡು ಬೆಳಗ್ಗೆ ರೆಡಿ ಮಾಡಿ ಇಲ್ಲೇ ಸ್ಕೂಲಿಗೆ ಕಳಿಸ್ತಾರೆ ಹತ್ರ ಇದ್ದರೆ.
ಓಕೆ.
ದೂರ ಇದ್ದರೆ ಇಲ್ಲಿಂದ ಮಕ್ಳನ್ನ ರೆಡಿ ಮಾಡಿ ಅವ್ರ ಕೂಲಿಗೆ ಹೋಗೋಕ್ಕಾಗಲ್ಲ, ಮಕ್ಕಳಲ್ಲಿ ಓದ್ಸೋಕ್ಕಾಗಲ್ಲ. ಮತ್ತು ಒಂದಿನ ಏನಾದರೂ ಆಗಲಿಲ್ಲ ಅಂದರೆ, ಕರ್ಕೊಂಡು ಹೋಗೋಕ್ಕಾಗಲಿಲ್ಲ ಅಂದರೆ ನಾವೇ ಕರ್ಕೊಂಡು ಹೋಗ್ಬಿಡ್ಬೇಕು.
ಹಾಂ
ಅಲ್ಲಿ ಕರ್ಕೊಂಡೋಗಿ ಬಿಡೋಕ್ಕಾಗಲ್ಲ, ಬರೋಕ್ಕಾಗಲ್ಲ.
ಹಾಂ ಹಾಂ.
ಅದಕ್ಕೋಸ್ಕರ ನಾವು ನಮ್ಮೂರಲ್ಲೇ ಗೌರ್ಮೆಂಟ್ ಸರ್ಕಾರಿ ಶಾಲೆಗೆ ಮಕ್ಳನ್ನ ಕಳಿಸ್ಬೇಕು.
ಹ್ಞೂ. ಓಕೆ.
ನಾವು ಸರ್ಕಾರಿ ಶಾಲೆ ಇಲ್ಲೇ ಮಾಡಬೇಕು ಅಂತ ಮಾಡಿದ್ದೀವಿ. ಇಲ್ಲೇ ಒಂದು 15
ಇಲ್ಲಿ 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 ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ಹ್ಞೂ
17 ಹುಡುಗರು ಇಲ್ಲೇ ನಮ್ಮ ಸರ್ ಹಾಂ ಅವ್ರೆ.
ನಿಮ್ಮೂರ ಶಾಲೆಯಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ನಾವು KPS ಶಾಲೆ ಮಾಡಿದ್ರೆ ನಾವು ಸಾರಿಗೆ ವ್ಯವಸ್ಥೆನೂ ಸಹ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಅದು ಒಂದೇ ಸಮ ಇರೋಕ್ಕಾಗಲ್ಲ ಸರ್. ನಾವು ಕೂಲಿ ಮಾಡೋಕೆ ಹೋಗೋರು ಬೆಳಗ್ಗೆ 6 ಗಂಟೆಗೆ ಎದ್ದು ಹೋಗ್ತಾರೆ, ಎಲ್ಲ ರೆಡಿ ಮಾಡಿ ವ್ಯಾನ್ ಬರೋಷ್ಟಕ್ಕೆಲ್ಲ ರೆಡಿ ಮಾಡಿ ಕಳ್ಸೋಕ್ಕಾಗಲ್ಲ.
ಹ್ಞೂ
ಇಲ್ಲಾಂದರೆ ಗೌರ್ಮೆಂಟ್ ಸ್ಕೂಲ್ ಹತ್ರ ಐತೆ ಅಂದ್ಬಿಟ್ಟು ರೆಡಿ ಮಾಡಿ ಬಿಟ್ಬಿಟ್ಟು ಹೊಂಟೋಗ್ತಾರೆ. ಅವ್ರ ಮಕ್ಕಳು ಸ್ಕೂಲ್ ಬಂದಾಗ 10 ಗಂಟೆಗೆ ಬರ್ತಾರೆ,
ಹಾಂ ಹ್ಞೂ ನೀನು ರೆಡಿಯಾಗಿ ಹೋಗಪ್ಪ ಅಂದ್ಬಿಟ್ಟು ನೀವು ಆರಾಮ್ಸೆ ಹೋಗ್ಬೋದು ಬೇಕಾದ್ರೆ.
ಹೋಗ್ಬೋದು.
ಹಾಂ ಹಾಂ
ಅಲ್ಲಾಂದರೆ ವ್ಯಾನ್ ಬರೋ ತನಕ ಕಾಯಬೇಕು. ಈಗಿನ ಕಾಲದಾಗ ಮೊದಲೇ ಸರಿ ಇಲ್ಲ, ವ್ಯಾನು ಬರುತ್ತೋ ಇಲ್ವೋ, ಮಕ್ಕಳು ಎಲ್ಲಿ ಕೂತಿರ್ತಾರೋ ಜವಾಬ್ದಾರಿ ಇರಲ್ಲ.
ಹಾಂ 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 ಹ್ಞೂ
ಆದ್ದರಿಂದ ಊರಲ್ಲೇ ಶಾಲೆ ಮಾಡಬೇಕು ಅಂತ ಊರಲ್ಲೇ ನಾವು ಎಲ್ಲ ಮೀಟಿಂಗೆಲ್ಲ ಮಾಡಿ ಮೇಡಮ್ ಹತ್ರ ಎಲ್ಲ ಮಾತಾಡಿ ನಾವು ಊರಲ್ಲೇ ಶಾಲೆ ಮಾಡೋ ಥರ ಮಾತಾಡಿದ್ದೀವಿ.
ಹ್ಞೂ ಓಕೆ, ಊರಲ್ಲೇ ಇರಬೇಕು ಅಂತೇಳಿ ಅವರು ಹೇಳ್ತಾ ಇದ್ದಾರೆ, ಏನು ಮುಚ್ಚಲ್ಲ ನಾವು, ಒಂದು ಮಗು ಇದ್ರೂ ಸಹ ನಾವು ಶಾಲೆ ಮುಚ್ಚಲ್ಲ, ಒಂದು ಮಗು ಇದ್ರೂ ನಾವು ಶಾಲೆ ಮುಚ್ಚಲ್ಲ ಸರ್ಕಾರಿ ಶಾಲೆನ ಅಂತ ಹೇಳ್ತಾವ್ರೆ ಸರ್ಕಾರದವರು.
ಹ್ಞೂ, ಊರಲ್ಲೇ ಇರಬೇಕು.
ನಿಜವಾಗ್ಲೂ ಅವರು ಒಂದು ಮಗುಗೆ ಟೀಚರ್ಸ್ ಕೊಟ್ಟು ಪಾಠ ಮಾಡಿಸ್ತಾರೆ
ಆಗಲ್ಲ ಸರ್, ಅದೆಲ್ಲ
ಕೊಡಲ್ಲ ಅವ್ರು.
ಅಂತ ಅನ್ಸ್ತಾ?
ನಂಬಿಕೆನೇ ಇಲ್ಲ.
10 ಮಕ್ಳಿದ್ರೆ ಒಬ್ರನ್ನು ಕೊಡಲ್ಲ.
ಹಾಂ
ಕೊಡಲ್ಲ, ಕೊಡ್ತಾರ?
ಈಗ ಒಂದ್ ಮಕ್ಳಿಗೆ ಯಾರನ್ನ ಕೊಡ್ತಾರ ಹೇಳ್ರಿ?
ಹಾಂ
ಅದೆಲ್ಲ ಆಗ್ಲದ ಕೆಲಸ.
ಅದು 2 ದಿವ್ಸದ ಅಷ್ಟೇ, 2 ದಿವ್ಸದ ಅಷ್ಟೇ.
ಹಾಂ 2 ದಿವಸದ ಮಾತು. ಆಮೇಲೆ KPS ಶಾಲೆಗೂ ಸಹ ಇದೇ ಗತಿ. ಆಮೇಲೆ
ಇದೇ ಗತಿನೇ ಆಗತ್ತೆ.
ಆಮೇಲೆ ಏನಂತಾರೆ, ಒಂದ್ ಮಗುಗೋಸ್ಕರ ಒಂದ್ ಮೇಡಮ್ಗೆ ನಮ್ 30-40 ಸಾವಿರ ಸಂಬಳ ಕೊಟ್ಟು
ಸಂಬಳ ಕೊಡೋಣ ಅಂತಾರೆ.
ಹಾಂ
ನಾವು ಸ್ಕೂಲ್ಗೆ ಬಾಡಿಗೆ ಕಟ್ಟಿ ಮಾಡ್ಕೊಳಕ್ಕಾಗಲ್ಲ ಗೌರ್ಮೆಂಟ್ ಕಡೆಯಿಂದ, ಬೇಡ ಅದು ಒಂದ್ ಮಗು ಐತೆ ಅಂತ ತೆಗ್ದ ಆ ಮಗು ಬರೋದೇ ಇಲ್ಲ, ಹುಷಾರಿಲ್ದಂಗೆ ಆಗುತ್ತೆ, ಮತ್ತೆ ಮನೆಯಿಂದ ಏನೋ ಕಳ್ಸಕ್ ಪ್ರಾಬ್ಲಮ್ ಆಗಿರುತ್ತೆ.
ಹ್ಞೂ ಹಾಂ
ಅವಾಗ ಏನಾದ್ರು ಮಗು ಬರ್ಲಿಲ್ಲ ಅಂದ್ರೆ ಮೇಡಮ್ ಬಂದೇನೋ ಸ್ಕೂಲಲ್ಲಿ ಕೂತಿದ್ದು ಹೋಯ್ತಾರ?
ಹಾಂ ಹಾಂ
ಏನಿಲ್ವಲ್ಲ, ಅದು ಆ ಕೆಲ್ಸನೇ ಬೇಡ. ಅದೇ ಊರಲ್ಲಿದ್ರೆ 5 ಹುಡುಗರಾದ್ರು, ಕನಿಷ್ಠ 10 ಹುಡುಗರು ಇದ್ರೆ 5 ಹುಡುಗರಾದ್ರೂ ಶಾಲೆಗೆ ಬಂದಿರ್ತಾರೆ.
ಹ್ಞೂ
ಬಂದಿರ್ತಾರೆ.
ಹ್ಞೂ ಹ್ಞೂ ನಿಮ್ಮ ಬೇಡಿಕೆ ಏನು ಹಾಗಾದ್ರೆ?
ಹ್ಮ್
ಸರ್ಕಾರಿ ಶಾಲೆಗಳು ಉಳಿಬೇಕು ಒಂದು, ಇನ್ನೊಂದು ಮತ್ತೆ ಬೇಡಿಕೆ ಏನು ಸರ್ಕಾರಿ ಶಾಲೆಗಳ ಬಗ್ಗೆ?
ಹ್ಮ್
ನಮ್ಗೆ ಇಲ್ಲೇ ಇರ್ಬೇಕು, ಇಲ್ಲೇ ಇದ್ರೆ ನಮ್ಗೆ ಅನುಕೂಲ.
ನಮ್ಗೆಲ್ಲ ಚೆನ್ನಾಗ್ ಅನುಕೂಲ ಐತೆ, ಪಾಠ
ಹಾಂ
ಪಾಠ ಎಲ್ಲ ಚೆನ್ನಾಗಿ ಮಾಡ್ತಾರೆ,
ಎಜುಕೇಶನ್ ಎಲ್ಲ ಚೆನ್ನಾಗ್ ಮಾಡ್ತಾರೆ, ಊಟದ
ಹಾಂ
ಹತ್ರ ಐತೆ. ನಾವು ರೆಡಿ ಮಾಡಿ ಬಿಟ್ಟೋದ್ರು ಅವು ಮಕ್ಕಳು ಸ್ಕೂಲ್ಗೆ ಹೋಗಿರ್ತವೆ.
ವ್ಯವಸ್ಥೆ ಐತೆ.
ನಾವು ಬೆಳಗ್ಗೆ 6 ಗಂಟೆಗೆ ಹೊಲ್ತಕ್ಕೆ ಹೋಗ್ಬೇಕು.
ಹ್ಞೂ
ಆ ವ್ಯಾನ್ಗೆ ಆದ್ರೆ ನಾವು ವ್ಯಾನ್ ಬರೋ ತನಕನ ಇದ್ದು ರೆಡಿ ಮಾಡಿ ಕಳ್ಸೋಕ್ಕಾಗಲ್ಲ, ಇಲ್ಲಾಂದ್ರೆ ಹೊಲ್ದ ಕೆಲಸ ನಿಲ್ಲಿಸ್ಬೇಕಾಕತಿ, ಹಂಗಾಗ್ತತಿ.
ಹ್ಞೂ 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 ಹ್ಞೂ
ಇಲ್ಲೇ ಇದ್ರೆ ಎಲ್ಲ ರೆಡಿ ಮಾಡಿ ನಾವು ಹೋಗ್ಬಿಡ್ತೀವಿ ಹೊಲ್ದ ಹತ್ರಕ್ಕೆ.
ಓಕೆ. ಈಗ ಸರ್ಕಾರಿ ಶಾಲೆಗಳು ಕಳೆದ 15 ವರ್ಷಗಳಿಂದ ಇತ್ತೀಚೆಗೆ 17 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಾಗಿರೋದು ಅಡ್ಮಿಷನ್ನು ಸರ್ಕಾರಿ ಶಾಲೆಗೆ.
ಹೌದು ಹೌದು ಹೌದು.
ಸೊ ಇದ್ರ ಬಗ್ಗೆ ನಿಮಗೆ ಗೊತ್ತಾ, ಏನು ಅನಿಸಿಕೆ ಇದ್ರ ಬಗ್ಗೆ? ಸರ್ಕಾರಿ ಶಾಲೆಯಲ್ಲಿ ಯಾಕೆ ಹಿಂಗೆ ದಿನೇ ದಿನೇ ಶಾಲೆಗಳಲ್ಲಿ?
ಅಂದ್ರೆ ಸರ್, ಇವಾಗ ಸರ್ಕಾರಿ ಶಾಲೆಗಳಲ್ಲಿ ಎಜುಕೇಶನ್ ಅಲ್ಲಿ ಇಂಗ್ಲೀಷಲ್ಲಿ ಇಂಗ್ಲೀಷ್ ಮೀಡಿಯಂ ಚೆನ್ನಾಗಿ ಓದಿಸ್ತಾರೆ, ಚೆನ್ನಾಗಿ ಮಕ್ಳುಗಳೆಲ್ಲ ಸ್ಟೂಡೆಂಟಾಗಿ ಚೆನ್ನಾಗಿ ಮಾಡ್ತಾರೆ, ಅವ್ರಿಗೆ ಬುದ್ಧಿ ಚೆನ್ನಾಗಿ ಬರುತ್ತೆ ಅಂತೇಳಿ ಇಂಗ್ಲೀಷ್ ಮೀಡಿಯಮ್ಗೆ ಅಂತ ಹಾಕೊಂಡವ್ರೆ.
ಹ್ಮ್ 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 ಹ್ಮ್
ಆದರೆ ಗೌರ್ಮೆಂಟ್ ಸ್ಕೂಲಲ್ಲೂ ಅದೇ ಪಾಠ ಮಾಡ್ತಾರೆ, ಗೌರ್ಮೆಂಟ್ ಸ್ಕೂಲ್ಗೂ ಅದೇ ಥರ ಯೂನಿಫಾರ್ಮ್ ಹಾಕಬೇಕು, ಅವ್ರನ್ನೂ ಅಷ್ಟೇ ನೀಟಾಗಿ ರೆಡಿಯಾಗಿ ಕಳಿಸ್ಬೇಕು.
ಹ್ಮ್ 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 ಹ್ಮ್
ಅಂದರೆ ಜವಾಬ್ದಾರಿ ಅಂದರೆ ಊರಲ್ಲೇ ಶಾಲೆ ಇರುತ್ತಲ್ವಾ, ಮನೆಗೆ ಬರ್ತಾರೆ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಇಂಗ್ಲೀಷ್ ಮೀಡಿಯಮ್ಗೆ ಅಂದರೆ ಅವ್ರು ಒಂದು ದಿವಸ ಕಾಯಬೇಕು, ಅವ್ರ ಮಕ್ಳು ಬರಲಿಲ್ಲ ಅಂದ್ರೆ ಜವಾಬ್ದಾರಿ ಕೇಳ್ಕೋಬೇಕು, ಅದೇ ಜವಾಬ್ದಾರಿ ಇವ್ರ ಮೇಲೆ ಇರುತ್ತೆ.
ಹ್ಮ್
ಅದೇ ಗೌರ್ಮೆಂಟ್ ಸ್ಕೂಲಲ್ಲಿದ್ದರೆ ಜವಾಬ್ದಾರಿ ಕಮ್ಮಿ ಇರುತ್ತೆ ಅಷ್ಟೇ.
ಹ್ಮ್ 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 ಹೌದು.
ಇದ್ದೂರಾಗ ಇರ್ತೈತಲ್ಲ, ಕಡಿಮೆ
ಹ್ಞೂ
ಕಡಿಮೆ ಆಗುತ್ತೆ ಅಂತೇಳಿ.
ಅಲ್ಲಾದ್ರೆ ಜವಾಬ್ದಾರಿ ಜಾಸ್ತಿ ಬೇಕು ಅವ್ರಿಗೆ.
ಹ್ಮ್.
ಅವರು
ನಿಮ್ಮೂರ ಶಾಲೆಗೆ ಇನ್ನೇನು ಅವಶ್ಯಕತೆ ಇದೆ, ಏನು ಅಂದ್ರೆ ನಿಮ್ಮ ಬೇಡಿಕೆಗಳೇನು ಸರ್ಕಾರಿ ಶಾಲೆಗಳು ಉಳಿಬೇಕು ಅಂತೇಳಿ ಯಾವ ರೀತಿ ಅಂತ?
ಎಲ್ಲ ಚೆನ್ನಾಗೈತೆ ವ್ಯವಸ್ಥೆ, ಪರವಾಗಿಲ್ಲ.
ಹ್ಮ್
ಇನ್ನ ಗೌರ್ಮೆಂಟ್ ಕಡೆಯಿಂದ ಒಂದ್ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಡ್ಬೇಕು ನಮ್ಮ ಶಾಲೆಗಳಿಗೆ.
ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಒಂದ್ ಸ್ವಲ್ಪ 5ನೇ ಕ್ಲಾಸ್ವರೆಗೂ ಐತೆ, ಇನ್ನೂ ಒಂದ್ ಸ್ವಲ್ಪ
ಹ್ಮ್.
ಇಲ್ಲೇ 7ನೇ
ಚೆನ್ನಾಗಿ
ಈಗ 7ನೇ
ಕ್ಲಾಸ್ವರೆಗೂ ಆದರೆ ಇನ್ನೂ ಉತ್ತಮ,
ಮಿಡ್ಲ್ ಸ್ಕೂಲೆಲ್ಲ ಮಾಡ್ಬೋದು.
ಕ್ಲಾಸ್ವರೆಗೂ ಆದರೂ ಇಲ್ಲೇ ಉತ್ತಮ.
ಹಾಂ,
ಇನ್ನೂ ಉತ್ತಮ.
ಇಂಗ್ಲೀಷ್ ಮೀಡಿಯಂ ಏನಾದರೂ ಕೊಡಬೇಕು ಅಂತ ಏನಾದರೂ ಬೇಡಿಕೆ ಇಡ್ತೀರಾ ಸರ್ಕಾರಿ?
ಕೊಡಲಿ ಇಂಗ್ಲೀಷ್ ಮೀಡಿಯಮ್ ಇಲ್ಲೇ ಟೀಚರಿಗೆ ಕೊಟ್ಟರೆ ಮಾಡ್ತಾರೆ.
ಇಂಗ್ಲೀಷ್ ಮೀಡಿಯಂ ಕೊಟ್ರೆ ಮಾಡ್ತಾರೆ.
ಟೀಚರ್ ಈಗಲೂ 5ನೇ ಕ್ಲಾಸಿಗೆ ಮಾಡ್ತಾ ಇದ್ದಾರೆ ಇಂಗ್ಲೀಷ.
ಹಾಂ ಹಾಂ,
ಇನ್ನು 7ನೇ ಕ್ಲಾಸ್ನವ್ರಿಗೆ ಇನ್ನೊಬ್ಬ ಟೀಚರ್ನು ಕೊಟ್ಟರೆ ಅವರು ಇಂಗ್ಲೀಷ್ ಮೀಡಿಯಮ್ ಇಲ್ಲೇ ಮಾಡ್ತಾರೆ.
ಸರಿ ಸರಿ.
ಇಲ್ಲ, ಅಂಗನವಾಡಿಲಿ ಇವಾಗೇನು ಮೀಟಿಂಗ್ ಮಾಡೋರೆ ಅಂದರೆ ಅವ್ರಿಗೆ ABCD ಇಂದ ಇಂಗ್ಲೀಷ್ ಮೀಡಿಯಂ ಥರನೇ ಮಾಡಬೇಕು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಂದಲೂ ಅಂತ ಹೇಳವ್ರೆ.
ಹ್ಮ್ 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 ಹ್ಮ್
ಅವು ಅದೇ ಥರನೇ ನಮ್ಮ ಸ್ಕೂಲ್ಗೂ ಇಲ್ಲಿ ನಾವಿವಾಗ ಚಾಣಕ್ನಹಳ್ಳಿ ತಾವರೆಕೆರೆ ಕಳಿಸ್ಬೇಕು ಮಿಡ್ಲ್ ಸ್ಕೂಲ್ಗೆ 5ನೇ ಕ್ಲಾಸ್ ಆದಮೇಲೆ.
ಹ್ಮ್ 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 ಹ್ಮ್.
ಅದ್ರ ಬದಲು ನಮಗೂ ಇಲ್ಲೇ ವ್ಯವಸ್ಥೆ ಮಾಡಿಕೊಟ್ರೆ ನಮ್ಮ ಮಕ್ಕಳೆಲ್ಲ ಇಲ್ಲೇ ಓದ್ತಾರೆ.
ಸಣ್ಣ ಮಕ್ಕಳು ಒಂದು ಸ್ವಲ್ಪ ಭಯ ಕಡಿಮೆ ಇರ್ತೈತೆ.
10 ಹುಡುಗರು ಆಚೆಗೆ ಹೋಗ್ತವೆ ಚಾಣಕ್ನಹಳ್ಳಿಗೆ.
ಓಕೆ Okay okay.
ಅದನ್ನು ಇಲ್ಲೇ ಮಾಡಿಕೊಟ್ರೆ ವ್ಯವಸ್ಥೆ ಊರಲ್ಲೇ ಇದ್ದರೆ ಒಳ್ಳೇದಲ್ವಾ? ಊರಲ್ಲೇ ಗೌರ್ಮೆಂಟ್ ಮಾಡಿಕೊಡ್ಬೇಕು.
ಇಲ್ಲ ಇಲ್ಲೇ ಎಲ್ಲ ಅಲ್ಲಿಗೆ ಹೋಗೋ ಹುಡುಗರೆಲ್ಲ ಇಲ್ಲೇ ಜಾಸ್ತಿ ಆಗ್ತದೆ.
ಹ್ಮ್, ಸರಿ.